ನಮಸ್ಕಾರ, ನನ್ನ ಹೆಸರು ಸುಲೋಚನಾ ಅಂತ. ನಾನು ಗುಲ್ಬರ್ಗ ಜಿಲ್ಲೆಯಿಂದ ಮಾತನಾಡುತ್ತಿದ್ದೇನೆ. ನಾನು ಸರ್ಕಾರಿ ಶಾಲೆಯಲ್ಲಿ 6 ವರ್ಷಗಳ ಕಾಲ ಅತಿಥಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ. ನನಗೆ ಕವಿತೆಗಳನ್ನು ಬರೆಯುವ ಹವ್ಯಾಸವಿದೆ. ವಿವೇಕಾನಂದರ ಕುರಿತು ಕವಿತೆಯೊಂದನ್ನು ರಚಿಸಿದ್ದೇನೆ. ಕವಿತೆಯ ಹೆಸರು ಅಮರಜೀವಿ ಸ್ವಾಮಿ ವಿವೇಕಾನಂದ. ಭೋಗ ಜೀವನ ತ್ಯಜಿಸಿ, ತ್ಯಾಗ ಜೀವನ ಬಯಸಿ, ಅರಮನೆಯ ತೊರೆದು ಅಲೆಮಾರಿಯಾದ, ಸಂಬಂಧ ತೊರೆದು ಸಂತನಾದ, ಭಾರತ ದೇಶದ ಕಂದ ಸ್ವಾಮಿ ವಿವೇಕಾನಂದ. ಸಿಂಹದ ಮರಿ ಸಿಡಿಲಿನ ಕಿಡಿ, ಛಲದಿ ಏಳುವ ಸಂದೇಶ ಸಾರಿ, ಗುರಿ ತಲುಪುವ ದಾರಿ ಜಗತ್ತಿಗೆ ತೋರಿದರು ಭಾರತ ದೇಶದ ಕಂದ ಸ್ವಾಮಿ ವಿವೇಕಾನಂದ. ಕತ್ತಿಗಿಂತ ಹರಿತ ವಿವೇಕಾನಂದರ ವಾಣಿಯ ಅರ್ಥ, ಕೇಳುವ ಮನಸ್ಸಿಗೆ ಛಲ ತರುತ್ತಿತ್ತು ಅವರ ಮಾತಿನ ಬಲ. ಮುಖದಲ್ಲಿತ್ತು ಆತ್ಮವಿಶ್ವಾಸದ ಕಾಂತಿ, ಎದೆಯೊಳಗೆ ಪರಿಶುದ್ಧತೆಯ ಶಾಂತಿ. ಕತ್ತಲೆ ಸಾಮ್ರಾಜ್ಯದ ದೀಪ ಸ್ವಾಮಿ ವಿವೇಕಾನಂದರ ರೂಪ. ಕಣ್ಣಲ್ಲಿ ಕಾಣುತ್ತಿತ್ತು ಜ್ಞಾನದ ಕಳೆ, ಮಾತಲ್ಲೇ ಹರಿದಿತ್ತು ದೇಶಭಕ್ತಿಯ ಹೊಳೆ. ವಿಶ್ವಕ್ಕೆ ತಿಳಿಸಿದರು ಭಾರತದ ಬೆಲೆ, ಎಲ್ಲೆಡೆ ಸ್ವಾಮಿ ವಿವೇಕಾನಂದರ ಅಲೆ. ಧನ್ಯವಾದಗಳು.